Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಾರ್ನಿಂಗ್ ಸಿಕ್ಸ್ ಆಗಿದೆ. ಇವತ್ತು ಸಂಡೇ. ಮಾರ್ನಿಂಗ್ ಬೇಗ ಎದ್ದಿದ್ದೀನಿ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಶಿವು ಅವ್ರು ಕಾಲ್ ಮಾಡಿದರು, ಸ್ವಲ್ಪ ಬೇಗ ರೆಡಿಯಾಗಿ ಅಂತ. ಸೆವೆನ್ ಸೆವೆನ್ ತರ್ಟಿಗೆ ಬರ್ತೀನಿ ಅಂತ. ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ನೈಟ್ ಸ್ವಲ್ಪ ಲೇಟ್ ಆಯಿತು ಮಲಗಿದ್ದು, ಅದಕ್ಕೆ ನಿದ್ದೆ ಸರಿಯಾಗಿಲ್ಲ. ಕಾಲ್ ಮಾಡಿದರು ಸ್ವಲ್ಪ ರೆಡಿಯಾಗಿ ಅಂತ, ಅದಕ್ಕೆ ಎದ್ದು ಹೊರಗಡೆ ಹೋಗೋಕ್ಕೇನೋ ರೆಡಿಯಾಗಿ ಅಂತ ಹೇಳ್ತಾ ಇದ್ದಾರೆ. ಸೊ ರೆಡಿ ಆಗಬೇಕು ಅವ್ರು ಬರೋ ಅಷ್ಟರಲ್ಲಿ. ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಇವಾಗ ಮತ್ತೆ ಕಾಲ್ ಮಾಡ್ಬಿಟ್ಟು saree ಹಾಕು ಅಂತ ಹೇಳ್ತಿದ್ದಾರೆ. ಯಾಕೆ saree ಹಾಕು ಅಂತ ಹೇಳ್ತಾ ಇದ್ದಾರೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಐಡಿಯಾನೂ ಇಲ್ಲ. ಇದೇ ಫಸ್ಟ್ ಅವರು ಹೊರ್ಗಡೆ saree ಹಾಕೊಂಬ ಅಂತ ಹೇಳ್ತಾ ಇರೋದು. ದೇವಸ್ಥಾನ ಹೋಗ್ಬೇಕಂದಿದ್ರೆ ದೇವಸ್ಥಾನ ಅಂತ ಹೇಳೋರು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ saree ಹಾಕೊಂಡು ರೆಡಿ ಆಗಬೇಕಂತೆ, ರೆಡಿ ಆಗ್ತೀನಿ. ಮೇ ಬಿ ನನ್ನ ಪ್ರಕಾರ ನಂದೊಂದು ಗೆಸ್ ಇದೆ, ಎಲ್ಲೋ ರೀಲ್ಸ್ ಮಾಡೋಕ್ಕೆ saree ಹಾಕು ಅಂತ ಹೇಳ್ತಿದ್ದಾರೆ. ಯಾಕಂದರೆ ನಾನು ಒಂದೆರಡು ರೀಲ್ಸ್ ತೋರಿಸಿದೆ, ಈ ಥರ ರೀಲ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಮೇ ಬಿ ಅದೊಂದು ಮೈಂಡಿಂದ ಅವರು saree ಹಾಕು ಅಂತ ಹೇಳ್ತಿದ್ದಾರೆ. ಓಕೆ, ಇವಾಗ saree ಹಾಕೊಂಡು ರೆಡಿ ಆಗ್ತೀನಿ. ಬರೋಷ್ಟರಲ್ಲಿ ಅವರು ಬೇಗ ಬರ್ತಾಯಿದ್ದಾರೆ. ಫ್ರೆಂಡ್ಸ್, ಫೈನಲಿ saree ಹಾಕೊಂಡು ರೆಡಿ ಆದೆ. ಯಾಕೆ saree ಹಾಕೊಂಡು ರೆಡಿಯಾಗಿ ಅಂತ ಹೇಳಿದ್ದೀರಾ ಹೇಳಿ, ನನಗೆ ಕನ್ಫ್ಯೂಸ್ ಆಗ್ತದೆ. ಸಡನ್ ಸರ್ಪ್ರೈಸ್ ಆಗಿ ಆರು ಗಂಟೆಗೆ ಫೋನ್ ಮಾಡಿ saree ಹಾಕೊಂಡು ರೆಡಿಯಾಗಿ ಅಂತ ಹೇಳಿದ್ರು.
ಯಾಕಂದರೆ
ಸೊ ಇನ್ನೂ ಯಾಕೆ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಸೊ ಹೇಳಿ ಇವಾಗ.
ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದೀನಿ.
ಹೌದಾ?
ತುಂಬ ದಿನ ಆಗ್ಬಿಟ್ಟಿದೆ ಇಬ್ಬರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ.
ಹ್ಞೂ, ನಾನೇನೋ ಬೇರೆ ಊಹೆ ಮಾಡಿದ್ದೆ, ಅದು ರಾಂಗ್ ಆಗಿದೆ ಫ್ರೆಂಡ್ಸ್ ನಾನು ಹೇಳಿದ್ದು.
ಸೊ ದೇವಸ್ಥಾನಕ್ಕೆ ಹೋಗಿ ಏನು ಮಾಡಿದ್ರಿ? ಏನು ಮಾಡಿದ್ರಿ? ಹ್ಞೂ
ಹ್ಞೂ, ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ಹಾಂ
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗೋಕೆ ಒಳ್ಳೆ ಫ್ರೆಶ್ ಮೂಡಲ್ಲಿದ್ದೀವಿ ಇಬ್ಬರು, ಫ್ರೆಶ್ ಅಪ್ ಆಗಿ ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೇ.
ಹ್ಞೂ ಹ್ಞೂ ಯಾ ನೀವೇನು ಅಂದ್ಕೊಂಡ್ರಿ?
ಸೊ ಹೊರಡೋಣ. ನಾನು ರೀಲ್ಸ್ ಮಾಡೋಕ್ಕೆ ಅಂತ ಅಂದ್ಕೊಂಡೆ.
ರೀಲ್ಸು ಮಾಡೋಣ.
ನಾನು ನಿಜವಾಗ್ಲೂ ಬರೀ ರೀಲ್ಸ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ, ದೇವಸ್ಥಾನ ಅದು ಥಾಟೇ ಇರಲಿಲ್ಲ.
ಹ್ಞೂ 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 ಇಲ್ಲ ಇಲ್ಲ, ರೀಲ್ಸು ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ.
ಸೊ ನನ್ನ
ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ರೀಲ್ಸ್ ಮಾಡೋಣ.
ಹ್ಞೂ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ, ಮೂರು ಜನ ಹೋಗ್ತಾ ಇದ್ದೀವಿ. ರಾಹುಲ್ ಜಾಯ್ನ್ ಆದ ನಮ್ಮ ಜೊತೆ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ?
ನನಗೆ ಗೊತ್ತಿಲ್ಲ, ನೀವು ಕರ್ಕೊಂಡು ಹೋಗ್ತಿರೋದು. ದೇವಸ್ಥಾನ ಅಷ್ಟೇ ನಾನು ಹೇಳಿರೋದು.
ಇಲ್ಲೇ ಮಹದೇಶ್ವರ ದೇವಸ್ಥಾನ ಇದೆ. ನಮ್ಮ ಮನೆಯಿಂದ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಇಲ್ಲಿ ಸರೌಂಡಿಂಗಲ್ಲಿ ಇರೋರ್ಗೆ ಗೊತ್ತೇ ಇರುತ್ತೆ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ವಿ.
ಆ್ಯಕ್ಚುಲಿ ರೀಲ್ಸ್ ಮಾಡೋಕ್ಕೆಲ್ಲ ಚೆನ್ನಾಗಿದೆ, ರೋಡ್ಗಳು ಖಾಲಿಯಾಗಿದೆ.
ಹಾಂ ಹೌದು. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಾ ಇದ್ದೀವಿ. ಎಷ್ಟು ಬಿಸಿಲಿದೆ ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆನೂ ಬಿಸ್ ಬಿಸಿಲು ಇರಲ್ಲ ಅಂದ್ಕೊಂಡೆ, ಬಿಸಿಲಿದೆ.
ಬಿಸಿಲು.
ಹ್ಞೂ ಹೆಂಗೂ ಸೆವೆನ್ಗೆ ಪ್ಲ್ಯಾನ್ ಮಾಡಿದ್ವಿ, ಸೆವೆನ್ ತರ್ಟಿ ಫಾರ್ಟಿ ಫೈವ್ ಆಗೋಯ್ತು.
ಹೆಣ್ಮಕ್ಳು ರೆಡಿಯಾಗಿ ಕಾದು ಕಾದು ಸಾಕಾಗೋಯ್ತು ಇವತ್ತು. ಎಷ್ಟೊತ್ತಿಗೆ?
ಏನಿಲ್ಲ ಫ್ರೆಂಡ್ಸ್, ಒಂದು ಐದು ನಿಮಿಷ ಲೇಟ್ ಮಾಡಿದೆ.
ಹಾಂ,
ಇವರು ಹೊರಡ್ ಹೊರಡ್ತೀನಿ ಅಂತ ಕಾಲ್ ಮಾಡಿದ್ರು, ಇನ್ನೊಂದು ಐದು ನಿಮಿಷ ಲೇಟ್ ಆಯ್ತು ನನಗೆ. ಇಲ್ಲೇ ಮನೆ ಹತ್ರ ಬಂದಿದ್ರು.
ರಾಹುಲ್ ಐದು ನಿಮಿಷ ಜಾಸ್ತಿ ಆಯ್ತಾ ಬನ್ನಿ.
ಏ ಇಲ್ಲ, ಒನ್ ಅವರ್ ವೇಸ್ಟ್ ಮಾಡಿದ್ದಾನೆ.
ಒನ್ ಅವರ್ ವೇಸ್ಟ್ ಮಾಡಿದ್ದಾರೆ.
ಇಬ್ರು ಜೊತೆಗೆ ಸೇರ್ಕೊಬಿಟ್ರೆ
ಹ್ಞೂ
ಏನಿಲ್ಲ, ಒಂದು ಐದು ನಿಮಿಷ ಲೇಟ್ ಮಾಡಿದ್ದೀನಿ. ಇವ್ರು ಏನು ಪ್ಯಾಂಟ್ ಶರ್ಟ್ ಹಾಕೊಂಡು ಬಂದ್ಬಿಡ್ತಾರೆ, ನಮಗೆ ತಾನೇ ಲೇಟ್ ಆಗೋದು.
ಹ್ಞೂ
ಸ್ಯಾರಿ ಎಲ್ಲ ಹಾಕೊಂಡು ಸಡನ್ನಾಗಿ ನೀವು ಸ್ಯಾರಿ ಹಾಕೊಳ್ಳಿ ಅಂದ್ಬಿಟ್ರೆ
Left, left.
ಹೆಂಗೆ?
ಹ್ಞೂ
ಫ್ರೆಂಡ್ಸ್, ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹಾಗೆ ನಮಸ್ಕಾರ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ತಿಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ. ಸೊ ಹಾಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಮಹದೇಶ್ವರ ದೇವಸ್ಥಾನಕ್ಕೆ ಬಂದು ಚೆನ್ನಾಗಿದೆ ಅಲ್ವಾ?
ಆ್ಯಕ್ಚುಲಿ ರಕ್ಷಿತಾ ಮಹದೇಶ್ವರ ಅವರ ದೊಡ್ಡ ಭಕ್ತರು, ಮಹದೇಶ್ವರ ದೇವರ ದೊಡ್ಡ ಭಕ್ತರು.
ಹ್ಞೂ ಆಮೇಲೆ ನೀವು ನೀವು
ನಮ್ಮ ಅತ್ತೆ ಕೂಡ. ನಾನು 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 ನಾವು ಸಾಯಿಬಾಬಾ, ಶ್ರೀನಿವಾಸ, ಶನೇಶ್ವರ
ನೀವು ಯಾವ ದೇವ್ರ ಭಕ್ತರು? ಹ್ಞೂ ಹ್ಞೂ ಆಮೇಲೆ ಅಷ್ಟೇನಾ?
ಅದಕ್ಕಷ್ಟೆ.
ಹ್ಞೂ ಹ್ಞೂ ಹೊರಡೋಣ ಇವಾಗ.
ಹ್ಞೂ
ದರ್ಶನನೂ ಆಯಿತು, ಹಾಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಪೂಜೆ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ನೋಡ್ತಾ ಇದ್ದೀರಲ್ಲ ದೇವಸ್ಥಾನದಲ್ಲಿ.
ಹ್ಞೂ
ಸೊ ಪೂಜೆ ಮಾಡ್ತಾಯಿಲ್ಲ, ಹಾಗೆ ನಮಸ್ಕಾರ ಮಾಡ್ಕೊಂಡು ಬಂದಿದ್ದೀವಿ. ಹೊರಡ್ತೀವಿ ಇವಾಗ.
ಹ್ಞೂ
ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೊರಡೋಣ.
ಹ್ಞೂ ರೀಲ್ಸ್ ರೀಲ್ಸ್ ರೀಲ್ಸ್.
ಹ್ಞೂ ರೀಲ್ಸ್ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತೀವಿ.
ಹ್ಞೂ
ಬಿಸಿಲಾಗ್ಬಿಟ್ರೆ ಮತ್ತೆ ರೀಲ್ಸ್ ಮಾಡೋಕ್ಕೂ ಆಗಲ್ಲ.
ಯಾವ ಸಾಂಗ್ಗೆ ರೀಲ್ಸು?
ಅದು ನಮ್ಮ ವೀವರ್ಸ್ ವಾಚ್ ವೆಯ್ಟ್ ಮಾಡ್ತಾ ಇರ್ತಾರೆ, ವೆಯ್ಟ್ ಮಾಡಲಿ, ಅಲ್ಲೇ ಇನ್ಸ್ಟಾಗ್ರಾಮಲ್ಲಿ ನೋಡಲಿ, ಯೂಟ್ಯೂಬಲ್ಲಿ.
ಅಲ್ಲೇ ನೋಡಿ ಅಂತಾನೆ. ಹ್ಞೂ ಓಕೆ.
ಓಕೆ ಫ್ರೆಂಡ್ಸ್, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಯಾವುದೋ ಮಾಡಿದ್ವಿ.
ಯಾವ್ದು ರೀಲ್ಸ್ ಮಾಡಿದ್ರಿ
ಸುಮ್ಮನೆ ನಾನು ಬೇಡ ಬೇಡ ಹೇಳೋದೇನು ಬೇಡ, ಅವರೇ ನೋಡ್ತಾರೆ.
ಹೇಳ್ಬಿಡಿ, ಇರಲಿ. ಹ್ಞೂ ಹ್ಞೂ
ಹಾಂ, ತುಂಬ ಟೈಮ್ ತಗೊಬಿಟ್ಟೆ ಅಲ್ಲ ರೀಲ್ಸ್ ಮಾಡೋಕ್ಕೆ.
ನೀವು ಬಿಟ್ರಿ ಪರ್ಫೆಕ್ಟಾಗಿ ಆಗೋ ತನಕ, ಚೆನ್ನಾಗಿ ಕಾಣೋ ತನಕ ಬಿಡೋದಿಲ್ಲ.
ಓ ಎಸ್,
ನಾನು ಅದಕ್ಕೆ ಕ ಬಿಟ್ಬಿಟ್ಟಿರ್ತೀನಿ.
ಒಂದು ಫ್ರೆಂಡ್ಸ್ ಇಲ್ಲ ಅಂದರೂ ಒಂದು ಅರ್ಧ ಗಂಟೆ ಆದರೂ ತಗೋತೀನ ರೀಲ್ಸ್ ಮಾಡೋಕ್ಕೆ.
ಹಾಂ, ತಗೊಂತೀರ ತಗೋತೀರ.
ಒಂದು ರೀಲ್ಸ್ ಮಾಡೋಕ್ಕೆ ಮಿನಿಮಮ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ತಗೊತೀನಿ.
ಹ್ಞೂ ನನ್ನ ಪೇಷನ್ಸ್ಗೆ ಹೆಂಗೆ ಮೆಚ್ಚಬೇಕು ಎಲ್ಲರೂ.
ಇವು ಇವ್ರ ಪೇಷನ್ಸ್ಗೆ ನಿಜವಾಗ್ಲೂ ಮೆಚ್ ನನ್ನ ಒಂದು ಮೆಚ್ಚುಗೆ ಇರುತ್ತೆ.
ಹ್ಞೂ
ಪಾಪ ಸುಮ್ಮನೆ ಕಾಯ್ಕೊಂಡಿರ್ತಾರೆ ಸ್ಮೈಲ್ ಕೊಟ್ಕೊಂಡು.
ನಾನು ಅದಕ್ಕೆ ನಾನು ಅದಕ್ಕೆ ಬಿಟ್ಬಿಡ್ತೀನಿ. ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಹೆಂಗೆ ಕಾಣ್ತಿದ್ದೀನಿ ಅಂತ. ಅವ್ರಿಗೆ ಓಕೆ ಆದರೆ ಓಕೆ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
ಅಂದರೆ ಇವರೇನೋ ಅವಾಗಿಂದನೂ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಇತ್ತೀಚೆಗೆ ಮಾಡ್ತಾ ಇರೋದಲ್ವ, ನನಗೆ ಅಷ್ಟಾಗಿ ರೀಲ್ಸ್ ಎಲ್ಲ ಮಾಡೋದು ಬರಲ್ಲ ಇವರಷ್ಟು.
ಏನಿಲ್ಲ ಬಿಡ್ರಿ, ಫುಲ್ ಎಲ್ಲ ಈಗ ಬರ್ತಾ ಇದೆ ಚೆನ್ನಾಗಿ.
ಏನು ನಿಮ್ಮಷ್ಟೇನು ಚೆನ್ನಾಗಿ ಬರ್ತಾಯಿಲ್ಲ. ಇವರೇನೋ ಒನ್ ಟೇಕ್ ಎರಡು ಟೇಕ್ ಎಲ್ಲ ಮಾಡಿ ಮುಗಿಸ್ಬಿಡ್ತಾರೆ. ಇದು ನಂದೇ ಇರೋದು, ನಾನೊಂದು ಇಲ್ಲಾಂದ್ರೂ ಒಂದು ಐದಾರು ಟೇಕ್ ತೊಗೊತಾ ಇರ್ತೀನಿ.
ಹ್ಞೂ
ಇವ್ರು ಒನ್ ಟೇಕೆ ಎಲ್ಲ ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಬಿಟ್ಟು ಎಲ್ಲ ಮುಗಿಸ್ಬಿಡ್ತಾರೆ ಫ್ರೆಂಡ್ಸ್.
ಎಂತ ಇಲ್ಲ, ಹುಟ್ಟಿದ ಮಕ್ಕಳು ಆಗಲೇ ಎದ್ದು ನಿಂತ್ಕೊಬಿಡ್ತಾರ, ಹಂಗೆ ಈಗ ಸ್ಟಾರ್ಟ್ ಮಾಡಿದ್ದೀರ.
ಸೊ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡು ಇವರು ಮನೆಗೆ ಹೊರಡ್ತಾರೆ.
ಎಸ್,
ಇವ್ರಿಗೆ ಎಮರ್ಜೆನ್ಸಿ ಕೆಲಸ ಇದೆ. ಏನು ಕೆಲಸ ಅಂದರೆ, ಇವರು ಇವ್ರ ಮನೆಗೆ ಪೇಂಟ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿಸ್ತಾ ಇದ್ದಾರೆ.
ನೋಡಿ, ಮದುವೆಗಾಗಲೇ ಪೇಂಟ್ ಸ್ಟಾರ್ಟ್ ಮಾಡಬೇಕೀಗ.
ನೋಡಿ, ನಾವೇ ಸ್ಟಾರ್ಟ್ ಮಾಡಿಲ್ಲ, ಹುಡುಗಿ ಮನೆಯವರು ಹುಡುಗನ ಮನೆಯವರು ಫುಲ್ ಫಾಸ್ಟ್ ಇವರು.
ನಮಗೆ ಬೇಗ ಬೇಗ ಏನೇನು ಕೆಲಸ ಇದೆ ಮುಗಿಸ್ಕೊಬಿಟ್ರೆ ಒಳ್ಳೇದು ಅನ್ಸ್ಬಿಟ್ಟಿದೆ.
ಹ್ಞೂ ಅದಕ್ಕೆ ಇವತ್ತಿಂದ ಪೇಂಟ್ಸ್ ಪೇಂಟ್ ಮಾಡೋದು ಸ್ಟಾರ್ಟ್ ಮಾಡಿಸ್ತಾ ಇದ್ದಾರೆ.
ಹ್ಞೂ
ಇವತ್ತು ಹೆಂಗೋ ಸಂಡೇ ಇದೆ ಅಲ್ವಾ, ಇವರು ಫ್ರೀ ಇರ್ತಾರೆ.
ಹ್ಞೂ
ಸೊ ಪೇಂಟ್ ಮಾಡಿಸ್ಬಿಟ್ಟು ಮಿಂಚಿಸ್ಬಿಡ್ತಾರೆ ಮನೇನ.
ಮಿಂಚ್ತಾ ಇರೋದೆ ಮಿಂಚ್ತಾ ಇರೋದೆ.
ಹ್ಞೂ
ಆ್ಯಕ್ಚುಲಿ ನಮ್ಮ ಮನೆ ನೋಡಿರ್ತೀರ, ಕಲರ್ ಪೇಂಟ್ ಎಲ್ಲ ಕಲ್ ಕಲರ್ ಇರುತ್ತೆ. ಸೊ ಅದನ್ನು ವಿಡಿಯೋ
ಫುಲ್ ಕಲರ್ ಎಲ್ಲ ಚೇಂಜ್ ಮಾಡಿಸ್ಬೇಕಂತ ಇವರು. ಅದು ಯಾವ ಕಲರ್ ಅಂತ ಪೇಂಟ್ ಮಾಡಿಸಿದ್ಮೇಲೆ ತೋರಿಸ್ತಾರೆ.
ಸ್ವಲ್ಪ ವಿಡಿಯೋಗೆ ಚೆನ್ನಾಗಿ ಕಾಣುವಂಥ ಪೇಂಟ್ ಮಾಡ್ಸೋಣ ವಿಡಿಯೋ ಮಾಡಿದ್ರೆ.
ನೋಡಿ, ವಿಡಿಯೋ ಇಂಟೆನ್ಷನಿಂದ ಪೇಂಟ್ ಚೇಂಜ್ ಮಾಡ್ಸೋಕೆ ನೋಡ್ತಾ ಇದ್ದಾರೆ.
ಹೌದು,
ಎಷ್ಟು ಡೆಡಿಕೇಶನ್ ಇದೆ ಇವ್ರಿಗೆ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
Straight straight.
ಸ್ಟ್ರೈಟಾ? ರಕ್ಷಿತಾ ಅವರು ಏನೋ ತಿಂಡಿ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ.
ಚಪಾತಿ ಚಪಾತಿ ಮಾಡ್ತಾ ಇದ್ದೀನಿ.
ಚಪಾತಿ, ಚಪಾತಿಗೆ
ನೀವು ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರು ರೆಡಿ ಇದೆ, ಚಪಾತಿ ರೆಡಿ ಮಾಡ್ತಾ ಇದ್ದಾರೆ.
ನಮ್ಮ ಮಮ್ಮಿ ಸ್ನಾನ ಮಾಡ್ತಾ ಇದ್ದಾರೆ. ನಾನು ಇನ್ನೂ ಡ್ರೆಸ್ ಚೇಂಜು ಮಾಡಿದೆ, ನಿಮಗೆ ಲೇಟ್ ಆಗುತ್ತೆ ಅಂತ ಚಪಾತಿ ರೆಡಿ ಮಾಡ್ಕೊಡ್ತಾ ಇದ್ದೀನಿ.
ನೋಡಿ ಎಷ್ಟು ಡೆಡಿಕೇಶನ್, ಡೆಡಿಕೇಶನ್ ಅನ್ಬೇಕು, ಪ್ರೀತಿ ಅನ್ಬೇಕು.
ನೀವೇನು ಅನ್ಕೋತೀರ ಹಂಗೆ.
ಹ್ಞೂ
ಟೈಮ್ ಎಷ್ಟು ಇವಾಗ?
ಒಂದು ನಿಮಿಷ, Nine ten.
Nine ten. ನೀವು ಕರೆಕ್ಟಾಗಿ ಟೆನ್ಗೆ ಹೋಗ್ಬೋದು ಬಿಟ್ಟು, ಟೆನ್ ಒಳಗಡೆನೇ ಹೋಗ್ಬೋದು. ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿ ಹೋಗ್ಬೋದು, ಏನಿಲ್ಲ.
ಹ್ಞೂ ಏನು ನಿಮ್ಮ ಚಪಾತಿ ಮಾಡೋಕೆ ಏನು ಟ್ವೆಂಟಿ ಮಿನಿಟ್ಸಾ?
ಏ ಎಷ್ಟೇ ಇಲ್ಲ, ಅದೇನು ಹೋಗ್ತಾ ಬೇಯಿಸ್ತಾ ಇರೋದಷ್ಟೇ.
ಅಷ್ಟು ಇಲ್ಲ. ರಕ್ಷಿತಾ ಅವರು ಯಾವ್ದು ಚೆನ್ನಾಗಿ ಮಾಡ್ತಾರೆ?
ನಾನು ಮಾಡೋದೆಲ್ಲ ಚೆನ್ನಾಗಿರುತ್ತೆ.
ಒಬ್ಬಾ.
ನಾನು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತೀನಿ.
ಹ್ಞೂ
ಬಟ್ ಇವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ನಿಜ ಗೊತ್ತಿಲ್ಲ ನನಗೆ.
ನೀವು ಪ್ರೀತಿಯಿಂದ ಮಾಡಿದ್ಮೇಲೆ ಖಂಡಿತ ಇಷ್ಟ ಆಗತ್ತೆ ಬಿಡ್ರಿ.
ಹಂಗಾದ್ರೆ ಇಷ್ಟ ಆಗಲ್ಲ ಬಿಡಿ.
ನೋಡಿ, ಡ್ರೆಸ್ಸು ಚೇಂಜ್ ಮಾಡಿದೆ ನಾನು, ಎಲ್ಲಿ ಹೊರ್ಟೋಗ್ಬಿಡ್ತೀನಿ, ಲೇಟ್ ಆಗುತ್ತೆ ನನಗೆ ಅಂದ್ಬಿಟ್ಟು.
ಡ್ರೆಸ್ಸು ಚೇಂಜ್ ಮಾಡಿದೆ. ಬೇಕಾದರೆ ಇವರು ಹೆಂಗೆ ಅಂದರೆ ಒಟ್ಟೋಗ್ಬಿಡ್ತಾರೆ, ಲೇಟ್ ಆಗ್ಬಿಟ್ಟಿದೆ ಅಂತ.
ಹ್ಞೂ
ಎಷ್ಟು ಫೋರ್ಸ್ ಮಾಡಿದ್ರು ಇರಲ್ಲ, ತಿಂಡಿ ತಿನ್ಕೊಂಡು ಹೋಗಿ ಅಂದ್ರು. ಸಾಕು ಬಿಡ್ರಿ. ತಿನ್ನಿ ಹೊಟ್ಟೆ ತುಂಬ.
ಚಪಾತಿ ಚಿಕನ್ ಗ್ರೇವಿ ಅಲ್ಲ, ಸಾರಿ, ಹಾಂ ಫುಲ್ ಬ್ಯಾಟಿಂಗ್ ಮಾಡಿಬಿಟ್ಟು ಅದೀಗ.
ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ವಿಡಿಯೋ ಮಾಡ್ತೀರಾ?
ಹ್ಞೂ
ವಿಡಿಯೋ ಹೇಗಿದೆ ಚಿಕನ್ ಸಾಂಬಾರ್?
ತುಂಬ ಚೆನ್ನಾಗಿದೆ,
ನಾನೇ ಮಾಡಿರೋದು.
ಅದಕ್ಕೆ ಇನ್ನೂ ಚೆನ್ನಾಗಿದೆ.
ಹ್ಞೂ ಫ್ರೆಂಡ್ಸ್, ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದೆ. ಅವರು ಹೋದರು ಲೇಟ್ ಆಗುತ್ತೆ ಅಂತ, ಯಾಕಂದರೆ ಅವರು ಪೇಂಟ್ ಮಾಡಿಸ್ತಾ ಇದ್ದಾರೆ ಮನೆಗೆ, ಇವತ್ತಿಂದ ಸ್ಟಾರ್ಟ್ ಮಾಡಿಸ್ತಿದ್ದಾರೆ. ಸೊ ಅವ್ರಿಗೆ ಪೇಂಟ್ ಮಾಡೋರು ಪೇಂಟ್ ಪರ್ಚೇಸ್ ಮಾಡೋಕ್ಕೆ ಫೋನ್ ಮಾಡಿದರು. ಸೊ ಅವರು ಪೇಂಟ್ ತೊಗೊಳಕ್ಕೆ ಅಂತ ಅರ್ಜೆಂಟಲ್ಲಿ ಹೋದರು. ಪಾಪ ಮನೆ ಹತ್ರ ಬಂದುಬಿಟ್ಟಿದ್ರಂತೆ. ಇವರು ಫಾಸ್ಟಾಗಿ ಹೋದರು, ಬೇಗ ಬೇಗ ತಿಂಡಿ ತಿನ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ದೇವ್ರ ದರ್ಶನ ಮಾಡಿಕೊಂಡು ಇಬ್ಬರು ಮನೆಗೆ ಬಂದ್ವಿ. ಖುಷಿ ಆಯಿತು ಇವತ್ತು ದೇವ್ರ ದರ್ಶನ ಆಯಿತು. ಫಸ್ಟ್ ಟೈಮ್ ಸ್ಯಾರಿ ಉಟ್ಕೊಂಡು ಹೋಗಿದ್ದೆ ಶಿವ ಅವ್ರ ಜೊತೆ, ಅದು ಖುಷಿ ಆಯಿತು. ಸಡನ್ನಾಗಿ ಸ್ಯಾರಿ ಉಟ್ಕೊಂಡು ಬಾ ಅಂತಂದರೆ ನಿಂಗೇನು ತಲೆನೇ ಓಡಲ್ಲ, ಯಾಕೆ ಏನು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ. ಹೋಗಿ ಬಂದ್ವಿ ಕೊನೆಗೂ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.